ಎಲ್ಲರೂ ಹೇಗಿದ್ದೀರಾ? ನೋಡಿ, ಚಳಿಗಾಲ ಇದೆ, ಆದರೆ ಚಳಿ ಇಲ್ಲ. ಬೆಳಗ್ಗೆ ಒಂದು ಚೂರು ಎಲ್ಲ ಚಳಿ ಅನ್ಸುತ್ತೆ, ಇಲ್ಲಾಂದರೆ ರಾತ್ರಿ ಎಲ್ಲ ಸೆಕೆ, ಫ್ಯಾನ್ ಎಲ್ಲ ಮಲಗೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ. ನನ್ನ ಮೂಗು ಇವತ್ತು ಓಕೆ ಇದೆ. ಈಗ ನನ್ನ ಮಗಂಗೆ ಶುರುವಾಗಿದೆ. ರಾತ್ರಿ 3 ಗಂಟೆಗೆ ಎತ್ಕೊಂಡಿದ್ದಾನೆ. 3 ಗಂಟೆಗೆ ಕಾಫಿ ಕೊಡು ಅಂತಾನೆ. ಏನು ಹೇಳೋದು, ಒಂದಿನ ಕೊಟ್ಟು ದಿನ ಅದೇ ಟೈಮಿಗೆ ಕೇಳ್ತಾನಂತ ಮತ್ತೆ ಕೊಡಲಿಲ್ಲ. ಹಾಗೆ ಸಮಾಧಾನ ಮಾಡಿ ಮನಸ್ಸಲ್ಲಿ ಇನ್ನೂ ಎದ್ದಿಲ್ಲ. ತಿಂಡಿ ಮಾಡ್ತಾಯಿದ್ದೀನಿ ಪುಳಿಯೋಗರೆ. ಪುಳಿಯೋಗರೆಯಿಂದ ಕಳ್ಳ ಸಿಕ್ಕಿ ಬಿದ್ದ. ಇವತ್ತು ಯಾಕೆ ಕಳ್ಳ ಸಿಗ್ತಾರೆ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ಎದ್ದು ತಿಂಡಿ ತಿನ್ನಕ್ಕೆ ಬಂದಾನೆ. ಪೂರ್ತಿ ಪಾತ್ರೆಲಿರೋ ಸುರ್ಕಂತದನ್ನು ತಿಂತ ಮಾತ್ರ ಇಲ್ಲ. ಇದೆಂತ ಹೇಳು? ಪುಳಿಯೋಗರೆ, ಪುಳಿಯೋಗರೆ, ಪುಳಿಯೋಗರಿಂದ ಕಳ್ಳ ಸಿಕ್ಕಿ ಬಿದ್ದ. ಹಾಗಿದು ಗುಡ್ ಆಫ್ಟರ್ನೂನ್. ಗಂಟೆಗೆ 1:45. ನಾನು ಈಗ ಸ್ನಾನ ಎಲ್ಲ ಮುಗಿಸಿ ಬಂದು ಕೂತ್ಕೊಂಡಿದ್ದೀನಿ ನೋಡಿ. ಬಟ್ಟೆ ತೊಳೆದು ಸ್ನಾನ ಮಾಡಿ ಬೆಳಗ್ಗೆ ಒಂದು ಸತಿ ನೆಲ ಒರೆಸಿತ್ತು, ಮತ್ತೆ ಒಂದು ಸರಿ ಒರೆಸಿತು. ಫುಲ್ಲು ಗಲೀಜಾಗಿ ಹೋಗಿದ್ದು. ನನ್ನ ಮಗ ಮಲಗಿದ್ದಾನೆ. ಇವತ್ತು ಎಂಥ ಸಾರು ಮಾಡಿದೆ ಅಂದರೆ, ಅದೇ ಕೆಸಿನೆಲ್ಲ ತರದವ್ರ ಮನೇಲಿ ಮಾಡಿಲ್ಲ ಯಾವಾಗಲೂ, ನಂಗೊಂದು 5 ಎಲೆ ಕೊಟ್ಟಿಲ್ಲ, ಅದಕ್ಕೆ ಅದನ್ನು ಇವತ್ತು Try ಮಾಡಿದ್ದೀನಿ. ಹೇಗಾಗಿದೆ ಅಂತ ಮಧ್ಯಾಹ್ನ ಊಟ ಮಾಡಿ ಹೇಳ್ತೀನಿ, ಓಕೆನಾ? ಚಲೋ, ನಮ್ಮ ಮನೇಲಿ ಇವತ್ತು ಮನೇಲೇ ಇದ್ದಾರೆ, ಏನೋ ಮೂವಿನ ಏನೋ ನೋಡ್ತಿದ್ದಾರೆ. ನನ್ನ ಮಗ ಮಲಗಿದ್ದಾನೆ. ನಾನು ಬಿಗ್ ಬಾಸ್ ಮೊನ್ನೆದೇ ನೋಡಿಲ್ಲ, ಇನ್ನೂ ನೋಡಿಲ್ಲ ಅಂದರೆ ತಲೆ ಕೆಟ್ಟೋದಂಗೆ ಆಗುತ್ತೆ. ದಿನ ದಿನ ಅಪ್ಡೇಟ್ ಮುಗಿಬೇಕು, ನನಗೆ ನೋಡಬೇಕು. ಸೊ ಇವಾಗ ನೋಡ್ಕೊ ಬರ್ತೀನಿ, ಓಕೆನಾ? ಬೈ ಬೈ. ಅಷ್ಟರೊಳಗೆ ನನ್ನ ಮಗ ಹೇಳ್ತಾರೆ. ಇನ್ನು ನಿನ್ನೆದು ಯಾವಾಗ ನೋಡೋದು ನಾನು? ಚಲೋ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ ಊಟ ಮಾಡೋಷ್ಟೊತ್ತಿಗೆ. ಫ್ರೆಂಡ್ಸ್, ಊಟ ಮಾಡ್ತಾಯಿದ್ದೀವಿ ನೋಡಿ. ಬೆಳಗ್ಗೆದೊಂದು ಸ್ವಲ್ಪ ಪುಳಿಯೋಗರೆ, ಅದೇ ಇವಾಗ ಹೇಳಿದ್ನಲ್ಲ ಇದ್ರ ಸಾಂಬಾರು, ಕೆಸಿನೆಲೆದು, ಇದು ಹಲಸಿನಕಾಯಿ ಗೊಜ್ಜು ಸಾಂಬಾರು ಎಲ್ಲ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ನನ್ನ ಮಗ ಈಗ ಇದ್ದ ಹಾಗಾಗಿ. ಫ್ರೆಂಡ್ಸ್, ಊಟ ಮಾಡ್ಕೊಂಡು ಸಿಗ್ತೀವಿ, ಓಕೆನಾ? ಅಲ್ಲ ಮಗನೇ, ಯಾರ ಜೊತೆ ಮಾತಾಡ್ತಿದ್ದಿ? ಅಜ್ಜಿ. ಅಜ್ಜಿಗೆ ಮಾಡಿಕೊಡ್ರಿ, ಮಾತಾಡಲಿ.
ಮಾಡ್ಕೊಡ್ಲಾ?
ಅಜ್ಜಿ ಜೊತೆ ಮಾತಾಡು. ಅಂಬ ಎಂತ ಮಾಡ್ತದ ಕೇಳಂತಡಿ.
ಬಾಯ್ ಒರ್ಸ್ಕೊ.
ಅಯ್ಯೋ, ನೀನು ಮಾತಾಡೋ ಹುಚ್ಚು ಬಂದಿದೆ ಇವಾಗ ಇವಾಗ.
ಸರಿ, ಮಾಡ್ಕೊಡೋ ತನಕ ಸ್ವಲ್ಪ ಟೈಮ್ ಕೊಡು.
ಹಿಂಗೆ ನೋಡಿ, ಕಾಫಿ ಕುಡ್ಕೊಂಡು. ಆಹಾ, ಒಳ್ಳೆ ಚೆನ್ನಾಗಿದೆ ಮೌಸಮ್. ಅಂದರೆ ಬಿಸಿಲಿಗೆ ಬಿಸಿಲು ಅಲ್ಲ, ಚಳಿ ಚಳಿನೂ ಅಲ್ಲ, ನಾರ್ಮಲ್ ಆಗಿದೆ. ಹಾಗಾಗಿ ಸೀದಾ ಮಾರ್ರ ಇಲ್ಲಿಂದ ಬಿಡ್ತಾನೇ ಇಲ್ಲ ಅಂತ.
ಸೂರ್ಯ ಕಣ್ಣು ಹೊಡೆದ. ಮ್ಯಾಗಿ ಕೊಡ್ತೀನಿ, ಅದು ಕೊಡು. ಹಾಗಿದ್ರೆ ಮ್ಯಾಗಿ ಕೊಡಲ್ಲ. ಆಂಟಿಗೆ ವಾಪಸ್ ಕೊಡ್ಲ ಹೋಗಿ? ಹಾಂ, ಕೊಟ್ಟು ಬರಲ್ಲ ವಾಪಸ್ಸು? ಹಾಂ ಸರಿ. ಇದು ಸುಡ್ತದೆ ಇಲ್ಲಿ ಆನ್ ಮಾಡಿದ ತಕ್ಷಣ, ಗೊತ್ತಾ ನಿನಗೆ? ಇತ್ತೀನಿ ಸ್ಪೂನ್ ತಗೋ ಹೋಗು. ಅದು ಬೇಡ ಅಂತ ಹೇಳ್ಕೊಡ್ತೀನಿ, ಅದೆಂತ ಹೇಳು. ಮ್ಯಾಗಿ ಬೇಕು ಅಂತ ಹುಡುಕ್ತದ. ಇದು ಕೊಡು ಫಸ್ಟು. उसका हाथ में कुछ है, वो नहीं दे रहे। इसका हाथ में ये पकड़ा है। मैं बोला इसको वापस दे, आपको मार के खिला देती हूँ। फिर आंटी को वापस देती हूँ। उधर छुपा के रख दिया, आंटी को दे दिया मैं आके वापस। वो ढूंढ रहे उधर तक आके, वो लग जाएगा ना। ಫ್ರೆಂಡ್ಸ್, ಅಪ್ಪ ಮಗ ಇಬ್ಬರು ಕೆಳಗಡೆ ಹೋದ್ರು. ನನ್ನ ಮಗಂಗೆ ಸ್ವಲ್ಪ ಆಟಾಡ್ಸ್ಕೊ ಬರ್ತೀನಿ ಅಂತ ಕೆಳಗಡೆ ಕರ್ಕೋಗಿದ್ದಾರೆ. ನಾನು ಸ್ವಲ್ಪ ಪಾತ್ರೆ ಇತ್ತು ತೊಳೆದು ಕೈಕಾಲು ಮುಖ ತೊಳ್ಕೊಂಡು ಬಿಗ್ ಬಾಸ್ ನೋಡೋದೊಂದು ಸ್ವಲ್ಪ ಐತೆ, ನೋಡ್ತೀನಿ. ಆಮೇಲೆ ನಾನು ಸ್ವಲ್ಪ ಕೆಳಗೆ ಹೋಗ್ತೀನಿ, ಸ್ವಲ್ಪ ಫ್ರೀಯಾಗಿ ಕೂತ್ಕೊಳ್ತೀನಿ. ಫ್ರೆಂಡ್ಸ್, ಇದೇ ಆಟ ನೋಡಿ. ಏನು ಮಾಡ್ತಿದ್ದಿ ಮಗನೇ? ಹಾಂ, ಈಗ ಇನ್ನೂ ಸ್ನಾನ ಮಾಡಿಸ್ಬೇಕು ಕರ್ಕೊಂಡೋಗಿ. ಫ್ರೆಂಡ್ಸ್, ಊಟ ಆಯಿತು. ಅವನ ಮೇಲ್ಗಡೆ ಕೆಳಗಡೆಯಿಂದ ಕರ್ಕೊಬಂದು ಸ್ನಾನ ಮಾಡಿಸಿ, ಅವನು ಊಟ ಮಾಡಿಸಿ, ಇಬ್ಬರು ಅಪ್ಪ ಮಗ ಇಬ್ಬರು ಹಾಸಿಗೆ ಹಾಸ್ತಿದ್ರು. ಈಗ ಒಳ ಬಂದ ಇವನು. ನಾನು ಅಮ್ಮ ಬಾ ಅಂತ ಕರೀತದಾನೆ. ಮಲ್ಗಣ, ಅಮ್ಮ ಬೇಕಾ? ಹಾಂ ಸರಿ, ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀವಿ ಆಯ್ತಾ? ನಾನು ನನ್ನ ಮಗ. ಗುಡ್ ನೈಟ್ ಹೇಳು, ಗುಡ್ ನೈಟ್ ಹಿಂಗೆ ಹೇಳು. ಇಲ್ಲ, ಡನ್ ನೋಡಿ ಹೇಳು, ಗುಡ್ ನೈಟ್. ಹಾಂ, ವೆರಿ ಗುಡ್.